ನಾಗಮಂಗಲದ್ದು ಗಲಭೆ ವಿಚಾರಕ್ಕೆ ಹೋಮ್ ಮಿನಿಸ್ಟರ್ ಮಾತಾಡಿದಾರಂತೆ, ಏನು ಅಂತ ನೋಡ್ಕೊಂಬಂದ್ಬಿಡ್ತೀನಿ.
ನಾಗಮಂಗಲದಲ್ಲಿ ನಿನ್ನೆ ನಡೆದಂಥ ಘಟನೆ, ಆಕಸ್ಮಿಕವಾಗಿ ಅಲ್ಲಿ ಪ್ರೊಸೆಷನ್ ಹೋಗುವಾಗ ಯಾರೋ ಕಲ್ಲು ಹಾಕಿದ್ರು ಅಂತ ರೆಸ್ಪಾಂಡ್ ಮಾಡೋದಕ್ಕೆ ಇವರು ಕಲ್ಲು ಹಾಕಿದ್ದಾರೆ. ಆ ರೀತಿ ಘರ್ಷಣೆ ಮಾಡ್ಕೊಂಡಿದ್ದಾರೆ. ಕೋಮು ಗಲಭೆ ಅಂತ ಹೇಳೋದಕ್ಕಾಗೋದಿಲ್ಲ ಇದನ್ನ.
ಬುಲ್ಲಗಳಿಗೆ ಭಯವು ಎಲ್ಲಿದೆ, ಸರ್ಕಾರ ಅವರ ಪರವಿದೆ, ಎಲ್ಲೇ ಗಲಭೆ ಆಗಲಿ ಆಕಸ್ಮಿಕ ಆಕಸ್ಮಿಕ. ಹೊತ್ತಿ ಉರಿದು ಹೋಯಿತಲ್ಲ ನಾಗಮಂಗಲ, ಉಗ್ರ ಕ್ರೌರ್ಯ ಕಂಡ ಮೇಲೆ ಹಿಂದು ವಿಲವಿಲ. ನಮ್ಮ ಹಬ್ಬ ನಮ್ಮ ಗಣಪ ನಮ್ಮ ದೇಗುಲ, ಕಲ್ಲು ಎಸೆಯೋ ಹಂದಿಗಳಿಗೆ ಅದುವೆ ಕಳವಳ. ಬಾಂಬು ಸಿಡಿಯಿತು ದರೋಡೆಯಾಯಿತು, ಆದರೂ ಇವರಿಗೆ ಆಕಸ್ಮಿಕ. ಬುಲ್ಲಗಳಿಗೆ ಭಯವು ಎಲ್ಲಿದೆ, ಸರ್ಕಾರ ಅವರ ಪರವಿದೆ, ಎಲ್ಲೇ ಗಲಭೆಯಾಗಲಿ ಆಕಸ್ಮಿಕ ಆಕಸ್ಮಿಕ. ಓಟು ಬ್ಯಾಂಕು ಮುನಿಸಿಕೊಂಡ್ರೆ ಕಷ್ಟ ಕಷ್ಟವೋ, ಮೋಟು ಜನರ ಕಾಟವನ್ನು ಸಹಿಸಿಕೊಂಡೆವೋ. ರಕ್ಷಕರ ಕೈಯ ಕಟ್ಟಿ ಡಮ್ಮಿ ಮಾಡುತ್ತಾ, ಗಲಭೆಕೋರ ಬುಲ್ಲಗಳಿಗೆ ರಕ್ಷೆ ನೀಡುತ್ತಾ, ಬಾಂಬು ಇಟ್ಟವ ಹೊರಗೆ ತಿರುಗಲು ಪೂಜೆ ಮಾಡಿದ ಹಿಂದೂ ಅಂದರಾದನು. ಬುಲ್ಲಗಳಿಗೆ ಭಯವು ಎಲ್ಲಿದೆ, ಸರ್ಕಾರ ಅವರ ಪರವಿದೆ, ಎಲ್ಲೇ ಗಲಭೆ ಆಗಲಿ ಆಕಸ್ಮಿಕ ಆಕಸ್ಮಿಕ. ಬುಲ್ಲಗಳಿಗೆ ನನ್ನದೊಂದು ಚಿಕ್ಕ ಮನವಿಯು, ಈ ಮನುಷ್ಯ ನಿಮ್ಮ ಪಾಲ ರಕ್ಷ ದೈವವು. ಪ್ಲಾನು ಮಾಡಿ ಕಲ್ಲು ಎಸೆದು ಬಾಂಬು ಇಟ್ಟರು, ಪರಮಣ್ಣ ಎಂದು ನಿಮ್ಮ ದೂರಲಾರರು. ಹಿಂದೂ ಜೀವಕ್ಕೆ ಬೆಲೆಯೇ ಹೋಗಲು ಉಗ್ರ ಮಕ್ಕಳು ಬಾಲ ಬಿಚ್ಚಲು, ಬುಲ್ಲಗಳಿಗೆ ಭಯವು ಎಲ್ಲಿದೆ, ಸರ್ಕಾರ ಅವರ ಪರವಿದೆ, ಎಲ್ಲೇ ಗಲಭೆ ಆಗಲಿ ಆಕಸ್ಮಿಕ ಆಕಸ್ಮಿಕ. ಡಿಜೆ ಹಳ್ಳಿ ಕೆಜೆ ಹಳ್ಳಿ ಎಲ್ಲೇ ಆಗಲಿ, ಶಾಂತಿಭೂತ ಜನರ ತಲೆಯ ಕೈ ಕಾಯಲಿ. ತನ್ನ MLA ಮನೆಗೆ ಬೆಂಕಿ ಇಟ್ಟರು ಕ್ಷಮಿಸಬೇಕು ಯಾಕೆ ಅಂದ್ರೆ ಅನಕ್ಷರಸ್ಥರು. ವಿಕ್ಟಿಮ್ ಕಾರ್ಡನು ಕಣ್ಣೀರು ಹಾಕುತ್ತಾ ತಂದೆ ಬಿಟ್ಟರು ಬುರ್ಕ ಅಕ್ಕರು. ಬುಲ್ಲಗಳಿಗೆ ಭಯವು ಎಲ್ಲಿದೆ, ಸರ್ಕಾರ ಅವರ ಪರವಿದೆ. ಎಲ್ಲೇ ಗಲಭೆ ಆಗಲಿ ಆಕಸ್ಮಿಕ ಆಕಸ್ಮಿಕ. ಹಿಂದೂ ಹಬ್ಬ ಮಾಡಲಿಕ್ಕೆ 100 ಸೂಚನೆ, ನಡುವೆ ಇಂಥ ಉಗ್ರರಿಂದ ನರಕ ಯಾತನೆ. ಕವಡೆ ಕಾಸು ಕಿಮ್ಮತ್ತಿಲ್ಲ ಹಿಂದೂ ಭಾವನೆ, ಇಸ್ಲಾಂ ರಾಜ್ಯವೆಂದು ಮಾಡಿ ಘೋಷಣೆ. ಶಾಂತಿ ತೋಟವು ಹಾಳಾಯಿತು, ಶಾಂತಿ ಪ್ರಿಯರ ಸೊಕ್ಕು ಗೆದ್ದಿತು. ಬುಲ್ಲಗಳಿಗೆ ಭಯವು ಎಲ್ಲಿದೆ, ಸರ್ಕಾರ ಅವರ ಪರವಿದೆ. ಎಲ್ಲೇ ಗಲಭೆ ಆಗಲಿ ಆಕಸ್ಮಿಕ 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 ಆಕಸ್ಮಿಕ.